ನಮಸ್ಕಾರ ಅಂತ ಮಸ್, ಇವತ್ತು ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಗೊತ್ತಾ? ಮಿಸ್ ಮಾಡ್ಕೋಬೇಡಿ ನೋಡಿ ಅಂತ ಹೇಳ್ತಾ ಮುಂದೆ ಸಾಗ್ತಾ ಹೊರಟೆ. ಎಲ್ಲಿಗೆ ಗೊತ್ತಾ? ಮಂಡ್ಯದ ಪಕ್ಕದಲ್ಲಿರುವ ಸಾತ್ನೂರಲ್ಲಿರುವ ಶ್ರೀ ಶ್ರೀ ಕಮದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ವಿ. ಹಂಗೆ ಅಂಡರ್ ಪಾಸ್ ಆಗ್ತಾ ಆಗ್ತಾ ಹೋಯ್ತಾ ಇದ್ವಾ, ಒಂಥರ ಕ್ರೇಜ್ ಇತ್ತು ಗುರು. ಹಂಗೆ ಮುಂದೆ ಸಾಗ್ತಾ ಸಾಗ್ತಾ ನಮ್ಮ ಸಿರಾ ಆಸೋತಿಂದ ಕಾಲ್ ಮಾಡ್ತಿದ್ದ. ಕಾಲ್ ಮಾಡ್ತಿದ್ದ ತಕ್ಕಕ್ಕೆ ನಾನು ಬರ್ತಿದ್ದೀನಿ ಬರ್ತಿದ್ದೀನಿ ಅಂದ್ಬಿಟ್ಟು ಅಂತ ಇತ್ತು. ಅವನು ಬಂದಿದ್ದ ಟೈಮ್ಸ್ ನಾ ಬಂದಿದ್ದ ಟೈಮ್ಸು ಒಂದೇ ಆಯಿತು. ಹಂಗೆ ಆಟೋ ಅಣ್ಣ ಹಾಡು ಹೇಳ್ತಿದ್ರಲ್ಲ, ಕೇಳ್ಬಿಟ್ಟು ಒಂದು ಸ್ವಲ್ಪ ಇವರೇನು ಸಿಂಗರ್ ಅಂದ್ಬಿಟ್ಟು ಒಂದು ಹಾಡು ಹೇಳಿ ಅಣ್ಣ ಅಂದ್ಬಿಟ್ಟು
ಹೇಳಿ ಮತ್ತೆ.
ಹಾಡು ಹೇಳ್ಬೇಕಾ?
ಹಾಂ, ಯಾವ್ದಾರು ಒಂದು ನಿಮ್ಗೆ ಇಷ್ಟವಾದ ಅಂಬರೀಷ್ ಅಣ್ಣಂದು.
ಯಾವ ಹಾಡು ಬೇಕು ನಿಮ್ಗೆ? ಇದೆ. ಅಂಬರೀಷ್ ಯಾವ್ದಪ್ಪ ಚೆನ್ನಾಗಿರೋದು? ನೀನು ಹೇಳಿ ಜೊತೆಲೆ, ನನ್ನ ಜೊತೆಲೆ.
ಹಾಂ,
ಹಾ, ಯಾವ್ದು ನಿನ್ಗೆ ಇಷ್ಟ ಆಗಿರೋದು ಹೇಳು, ನಾನು ಹೇಳ್ತೀನಿ.
ಮಂಡ್ಯದ ಗಂಡು ಅದು ಅಂತ ಅದೇ.
ಮಂಡ್ಯದ ಗಂಡು, ಮಂಡ್ಯದ ಗಂಡು, ಚಟ ಚಟ ಮುತ್ತಿನ ಚೆಂಡು, ನಾನು ನಿಮ್ಮೂರ ಬಂದು ಇಲ್ಲಿ ಮರೆಯೋಣ ಎಂದು.
ಹಾಂ,
ಓ ಓ, ಓ, ಹರಿಯುವ ಕಾವೇರಿಯು ರೈತರ ತಾಯ್ನಾಡಿದು, ಕಬ್ಬಿನಲ್ಲಿ ಸಕ್ಕರೆ ನಮ್ಮ ನಿಮ್ಮ ಅಕ್ಕರೆ, ಸೇರಿ ಹೋರಾಡುವ. ಆ, ಆ.
ಆಟೋ ಅಣ್ಣ ಅಂತ ಇಂತೂ ಜೋಪಾನ ಕರ್ಕೊಬಂದು ನಮ್ಮನ್ನ ಗುಡಿ ಹತ್ರ ಕರ್ಕೊಬಂದ್ಬಿಟ್ರು ಗುರು. ಹಂಗೆ ಶ್ರೀ ಕಮದ ನರಸಿಂಹಸ್ವಾಮಿ ದೇವಸ್ಥಾನ ನೋಡ್ಬಿಟ್ಟು ನಾ ಅಂತೂ ಕಲ್ದೋಗ್ಬಿಟ್ಟೆ ಗುರು. ಗೋವಿಂದ ಗೋವಿಂದ ಅಂತ ಮುಂದೆ ಸಾಕ್ತಾ ಹೊರಟೆ ಗುರು ದೇವ್ರ ಗುಡಿ ಹತ್ರ. ದೇವರ ಭಕ್ತಿ ಅಂತ ನನ್ನ ಮೈ ತುಂಬ ರೋಮಾಂಚನವಾಗಿ ತುಂಬಿ ತುಳುಕಾಡ್ತಿತ್ತು. ಹಂಗೆ ದೇವ್ರ ದರ್ಶನ ಮಾಡ್ಕೊಂಡು ಹಂಗೆ ಬಂದುಬಿಟ್ಟೆ. ಮುಂದೆ ಸಾಕ್ತಾ ಸಾಕ್ತಾ ಎಲ್ಲಿಗೆ ಹೋಗೋದು ಅಂದ್ಬಿಟ್ಟು ಸುತ್ತ ನೋಡಿದೆ ಗುರು. ಪಕ್ಕದಲ್ಲೇ ಶ್ರೀ ಮಲೆ ಮಹದೇಶ್ವರ ದೇವಸ್ಥಾನ ಇತ್ತು. ನಿನ್ನೆ ಮೊನ್ನೆ ಎಲ್ಲ ಅಂದ್ಕೊಂಡಿದ್ದೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಅಂತೂ ಇಂತೂ ಆಗಲಿಲ್ಲ. ಭಗವಂತ ಎಲ್ಲಿದ್ರೂ ಭಕ್ತಿಯಿಂದ ಹೇಳ್ತು ಅಂದರೆ ತಾನೇ ತಾನೇ ಕರಗಿಸ್ಕೊತಾನೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಮುಂದೆ ಅಲ್ಲೇ ಒಂದು ಚಿತ್ರ ನೋಡ್ಬಿಟ್ಟು ನಾನಂತೂ ಉಗೆ ಮಾದಪ್ಪ ಅಂದ್ಬಿಟ್ಟು ಮುಂದೆ ಸಾಕ್ತಾ ಹೋದೆ. ಅಲ್ಲೇ ಬಸವಣ್ಣನ ನೋಡ್ಬಿಟ್ಟು ಹಂಗೆ ಮಹದೇಶ್ವರನ ನೋಡಿಕೊಂಡು ಹಿಂದೆ
ಹುಟ್ಟಿದ್ದು ಇಲ್ಲಿ ಬೇಟೆರಾಯರ ದೇವಸ್ಥಾನ ಅಂತ. ಇಲ್ಲಿ ನಿಮ್ಗೆ ಯಾವುದೇ ಏನೇ ಥರದ ಅನಿಸಿಕೆಗಳಿದ್ದು, ಏನೇ ಮನೆ ಗಿಣೆ ಕಟ್ಟಬೇಕು ಅಂತ ಆಸೆ ಇತ್ತು ಅಂದರೆ, ಇಲ್ಲಿ ನಿಮ್ಮ ಕಲ್ಲನ್ನು ಜೋಡಿಸ್ಬಿಟ್ಟು ಹೋದರೆ ಆ ಕಲ್ಲು ಹಾಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂತ್ಕೊತು ಅಂದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರ್ತದಂತೆ ಗೈಸ್.
ಹಂಗೆ ಮುಂದೆ ಸಾಕ್ತಾ ಎಲ್ಲಿಗೆ ಹೋದ್ವಿ ಗೊತ್ತಾ? ಪಕ್ಕದಲ್ಲೇ ಗೋಶಾಲೆ ಇತ್ತು. ಗೋಶಾಲೆಗೆ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಹೊರಟು.
ಹುಡುಗರೇ ಎಲ್ಲ ಇವತ್ತು ನಾವು ಎಲ್ಲಿಗೆ ಹೋಗಿದ್ವು ಅಂದರೆ ಗೊತ್ತಿಲ್ಲ.
ನನಗೆ ಈ ಗೋ ಉಗಿಯು ಅಂದರೆ ಎಲ್ಲ ಫುಲ್, ಯಾಕೆಂದರೆ ಕಣ್ಣಿಗೆ ಕಾಣುವ ಕಾಮಧೇನು ನಮ್ಮ ಪುಣ್ಯಕೋಟಿ. ಹಿಂದೂಗಳ ಗೋ ಮಾತೆ ಗೋ ತಾಯಿ ನೋಡಲು ನಾನು ಮುಂದೆ ಸಾಗ್ತಾ ಇದ್ದೆ ಗುರು. ಅಲ್ಲೇ ಹಸು ಎಲ್ಲ ಕರೀತಾಯಿದ್ರು. ಅವ್ರು ಮೇಂಟೆನೆನ್ಸ್ ಹೆಂಗೆ ಮಾಡಿದರು ಅಂದರೆ ಗುರು, ಒಂದು ಲೆವೆಲ್ ಇತ್ತು ಗುರು. ಅವ್ರು ಮೇಂಟೆನೆನ್ಸ್ ಎಲ್ಲ ಮಾಡಿರಲ್ಲ, ಹಂಗೆ ನೋಡ್ತಾಲೆ ಹಂಗೆ ಎಮ್ಮೆಗಳಿದ್ವು.
ಆಯ್ತಾ?
ಎಮ್ಮೆಗಳು ನೋಡ್ತಾ ಇದ್ವಾ, ಅವು ಎಮ್ಮೆಗಳು ನಮ್ಮನ್ನೇ ನೋಡ್ತಾಯಿದ್ವು ಗುರು. ಹೆಂಗೆ ಇಷ್ಟರ ಮಟ್ಟಿಗೆಲ್ಲ ನೋಡ್ತಾಯಿದ್ವು ಅಂದರೆ ನಮ್ಮ ಕ್ಯಾಮ್ರಾಗೆ ಸಕ್ಕತ್ತಾಗಿ ಫೋಸ್ ಕೊಡ್ತಾಯಿದ್ವು ನೋಡಿ ಗುರು. ಹೆಂಗೆ ನೋಡ್ತಾ ನೀವೇ ನೋಡ್ತಾ ಇದ್ರಲ್ಲ ನೋಡಿ. ಹಾಗೆ ಮುಂದೆ ಸಾಕ್ತಾ ಸಾಕ್ತಾ ನೋಡಿ ಗುರು, ಎಲ್ಲ ಎಮ್ಮೆಗಳು ಎಷ್ಟು ಮಟ್ಟಿಗೆ ಕ್ಲೀನಾಗಿ ಎಷ್ಟು ಮಟ್ಟಿಗೆ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ.
ನಮ್ಮಂತ ಕಾಡ್ ಪ್ರಾಣಿಗಳು.
ನಾನಂತೂ ನೋಡ್ಬಿಟ್ಟು ಒಂದು ಸೆಕೆಂಡ್ ಶಾಕ್ ಆದೆ ಗುರು. ಇವೆಲ್ಲ ಹೆಣ್ಣು ಎಮ್ಮೆಗಳು. ಇದು ಈಗ ನೋಡ್ತಾ ಇದ್ರಲ್ಲ, ಇದೊಂದು ಗಂಡು ಎಮ್ಮೆ ಅಂತ ನಮ್ಮ ಸಿರಾ ಎಕ್ಸ್ಪ್ಲೇನ್ ಮಾಡ್ತಾ ಇದೆ. ಎಲ್ಲನೂ ಎಲ್ಲರ ಬಗ್ಗೆ ಹೇಳ್ತಾ ಇದೆ, ಹೆಂಗೆ ಹೆಂಗೆ ಏನೇನು ಮಾಡ್ತಿದ್ದಾರೆ ಅಂತ. ಇವತ್ತಿನ ವೀಡಿಯೋ ಇಷ್ಟ ಅಂತ ಹೇಳ್ತಾ, ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗುವ ಮತ್ತೆ.